ಏನೇನ ಬಾಳ ಬಾಳ ಮಾತಾಡ್ತಾಳ್ರಿ ನಮ್ಮ ಮಡಕಿ ಹೊನ್ನಳಿಯ ಸಹೋದರ. ಅಂಟುಗೋಬಾರ್ದ, ಅಂಟುಕೊಂಡ್ರ ಚಿಕನ್ ಗುಣ್ಯಾನ ಅಂತ ನೀವು. ಚಿಕನ್ ಗುಣ್ಯ ಅಷ್ಟ ಅಂಟ್ಕೊಳಂಗಿಲ್ಲ. ಇತ್ತಿತ್ತ ಕೊರೋನಾನು ಬಂದತಿ, ಸ್ಪಾಟ ನೀನ ಏನ ಯಪ್ಪ ಸಿಟ್ಟಿಗೆ ಬರ್ಬಾರ್ದು ಒಬ್ಬರ ಹೇಳಿಲ್ಲ, ನಕ್ಕೊಂತ ಇರೋ ಸ್ವಲ್ಪ. ಸತ್ ಹೆಣ ಕುಂತ ಕುಂದಿರ್ತಿಯಲ್ಲ, ಸ್ವಲ್ಪ ನಗ ಸ್ವಲ್ಪ. ಮತ್ತೇನಂತನ್ರಿ ನನ್ನ ಹಿರಿಯರ ರಮೇಶ್ ಗುರುರ ಏನಂತಾನಂದ್ರವ ಹಾಡ್ನ್ಯಾಗ ಇನ್ನೂ ಲಗ್ನಾನ ಮಾಡಿಲ್ಲ ಅಂದವ ಪಾಂಡುರಾಜಂದ. ಇನ್ನೂ ಲಗ್ನ ಮಾಡ್ಲಂಗ ಇವನ್ ಹೆಂಡತಿ ಇವನ್ ಹೆಂಡತಿ ಅಂದವ. ಲಗ್ನ ಮಾಡ್ಲಾರಂಗ ಬೆಳಿಗ್ಗೆ ಎದ್ದು ಬುಕ್ ತೋರಿಸ್ಬೇಕ್ರಿ ಅವ. ಇವನ್ ಹೆಂಡತಿ ಅಂತೇಳಿ ಬರ್ದಿರ್ಬೇಕದ ಮೊದಲ. ಲಗ್ನ ಮಾಡಿಂದಾಗ ಅವ್ ನನ್ನ ಹೆಂಡತಿ ಅನ್ಬೋದಾಗಿತ್ತ. ಮೊದಲೇ ಯಾಕಂದವ ಕುಂತಿ ಭೋಜನ ಮಗಳ ಅನ್ಬೇಕಾಗಿತ್ತ. ಹಾಡು ಹೊತ್ನ್ಯಾಗ ಚನ್ನಬಸಣ್ಣ ಲೇ ಅನ್ನೋದು ನೆಲಗಿನ, ಎಣ್ಣ ಅನ್ನೋದು ನೆಲಗಿನ, ಏನ ಕಡ್ಲಿಕಾಯಿ ಅನ್ನೋದು ನೆಲಗಿನ. ಮತ್ತೇನಂತಾನ್ರಿ ನನ್ನ ಗುರುವೇ, ವರ ಬೇಡ್ರಂಗ್ಲಕ್ಕಿ ದುರ್ವಾಸ ಮುನಿ ಅವಳ ಆಕಿ ಪ ಸೇವೆ ಮಾಡ್ತಿರ್ತಾಳಲ್ಲ, ಅದರ ಸಲುವಾಗಿ ಮೆಚ್ಚಿ ವರ ಕೊಟ್ಟಿರ್ತಾನವ. ತಾನ ಬೇಡ್ರಂಗುಲಕ್ಕಿ. ಗುರುಗಳ ಇದು ಒಂದು ಬರ್ಕೋರಿ, ಇದು ಒಂದು ಬರ್ಕೋರಿ. ಆಕಿ ವರ ಬೇಡ್ರಂಗುರುಗಳ್ರಿ, ವರ ಬೇಡಿರುದಿಲ್ಲ. ದುರ್ವಾಸ ಮುನಿ ಸೇವೆ ಚೆನ್ನಾಗಿ ಮಾಡಿವ ನೀನ ಅಂತ ಹೇಳಿ ತಾನ ವರ ಕೊಡ್ತಾನ ದುರ್ವಾಸ ಮುನಿ. ಇದು ಒಂದ್ ಬರ್ಕೋರಿ ಗುರುಗಳ, ಬೆಳಿಗ್ಗೆ ಎದ್ದು ತೋರಿಸ್ಬೇಕು ಅವ್ನ ಬುಕ್. ಚನಮಸ ಮಾಸ್ತರ ಜೇರ್ ಕರ್ತ ನೀನ ಬೆಳಿಗ್ಗೆದ್ದ ಬುಕ್ ತೋರಿಸ್ಲಿಲ್ಲ ಅಂದ್ರ ನಿನ್ನ ಹೆಜ್ಜೆ ಮುಂದೆ ಹೆಜ್ಜಿ ಒಂದ್ ಹೆಜ್ಜಿ ಬಿಡುದಿಲ್ಲ ನಾನ. ಬರ್ಕೋ ಬರ್ಕೋ ಏನ ಅವನ್ ಹಿಮ್ಮ್ಯಾಳದಾರ ಬರ್ರಿ ಯಪ್ಪ, ಹೆದರೇ ಹೊಕ್ಕನವ. ಈಗ ಮೊದಲ ಮಕ ಅನ್ನೋದು ಇಂತಾದ ಮಾಡ್ಯಾನವ, ಮೊದಲ ಸಿಟ್ಟಿಗೆ ಆತನವ. ಯಪ್ಪ ದೌಡು ಬರ್ರಿಪ್ಪ. ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ, ಹುಬ್ಬಳ್ಳಿ ಲಾಡ್ಜ್ನ್ಯಾಗ ವಸ್ತಿ ಹೊಡಿಯಾಕ. ಏ ದಸ್ಕಿರ, ಅವ್ ಮಕ ನೋಡು ಮರೆಯ, ಒಂಥರ ಕಾಶಿ ಮಗ್ಯಾನ. ಕೇಳ, ಇಲ್ಲಿ ಕುರುಡ ಧೃತರಾಷ್ಟ್ರಂದ ಕುರುಡ ಧೃತರಾಷ್ಟ್ರಂದ ಲಗ್ನ ಮಾಡ್ತಾನೆ ಕೇಳ. ಆಗಲಕ್ಕೆ ಪಾಂಡುರಾಜನ ಹಿಂದಿನ ಜನ್ಮದ ಹೆಸರು ಏನಂತ ಕೇಳಿದ್ಯಾ ನಿನ್ನ. ಈಗೂ ಇನ್ನೂ ಎರಡು ಪಾಳಿ ಟೈಮ್ ಕೊಡ್ತಾನೆ ನಿನಗ. ಪಾಂಡುರಾಜನ ಹಿಂದಿನ ಹೆಸರು ಏನಿತ್ತು ಹೇಳಿ ನೋಡೋಣ. ಹೊಳ್ಳಿ ಪಾಂಡುರಾಜ, ವಿದುರ, ಧೃತರಾಷ್ಟ್ರ ಎಲ್ಲಿ ಹುಟ್ಟಿದ್ರ? ಹುಟ್ಟಿಸಿದೆಲ್ಲ, ಎಲ್ಲಿ ಹುಟ್ಟಿದ್ರ ಅವ್ರ? ಇವೆರಡು ಶರ್ತು ನೀನು ಬೆಳತಾನ ಹೇಳಿಬಿಡು ನೋಡೋಣ. ಈ ಕುಡ್ಡ ಮಗನ ಮದ್ವೆ ನಾವು ಮಾಡ್ಬೇಕಲ್ಲ, ಈ ಕಣ್ಣು ಇಲ್ಲದಂಗ ಹೆಣ್ಣ ಹುಡುಕ್ಬೇಕಲ್ಲ. ಮತ್ತ ಮಗ ಅಂದಿದ್ದಕ್ಕ ಏನಾರ ತೋರಸ ನೀಂದಿನಿ, ತೋರ್ಸೆ ಹೊಕ್ಕಣಿ. ಯಾಕಂದ್ರ ಭೀಷ್ಮ ರಾಜ ಅಂತಿರ್ತಾನ ಅಲ್ಲಿ, ನನ್ನ ಮಗಗ ಕಣ್ಣೆ ಹುಡುಕ್ಬೇಕಂತೇಳಿ ತೋರಸ್ತಾನೆ. ಬುಕ್ನ್ಯಾಗ ಬೇಕಾದ್ರೆ ತೋರಸಣ್ಣ, ಈಗ ತೋರಸ್ತಾನೆ ಬುಕ್. ಅಪ್ಪ್ಯ ಇವೆಲ್ಲ ಬೇಡ ಅಪ್ಪ, ನೀ ಅಲ್ಲಿ ಯಾರ್ದಾರ ಕುಟ್ಟಿಗೆ ಇಟ್ಕೋ ಇದನ್ನ, ನನ್ನ ಕುಟ್ಟಿಗೆ ಬೇಡ. ಏನ ಸಣ್ಣವಾದ್ರೂ ನಿನ್ನ ಎಲ್ಲಿ ಬಗ್ಗಸ್ಬೇಕಲ್ಲ ಅಲ್ಲೇ ಬಗ್ಗಸ್ತಾನ ನಾನು. ಇದೊಂದ್ ತಲೆಯಾಗಿರ್ಲಿ ನಿನಗ. ಈ ಕುಡ್ಡನ ಮಗನ, ಈ ಕುಡ್ಡನ ಮಗನ, ಈ ಕುಡ್ಡನ ಮಗನ ಮದುವೆ ನಾವು ಮಾಡ್ಬೇಕಲ್ಲ. ಹೆಂಗ ಬರ್ತಿರ್ತತಿ ಹೇಳ ಸೌಂಡ್? ಕಣ್ಣ ಇಲ್ಲದವನ ಮಗನ ಮಾಡ್ಬೇಕಲ್ಲ, ಕಣ್ಣ ಇಲ್ಲದವಂಗ ಹೆಣ್ಣ ಹುಡುಕ್ಬೇಕಲ್ಲ. ಏ ಕುಡ್ಡ, ದನಿ ಕತ್ತರಿಸಿ ಹಾಡೋದನ ಏನ? ದನಿ ಕತ್ತರಿಸಿ ಹಾಡೋದನ ಏನಾಗೋದಿಲ್ಲ. ನನ್ ತಾಯಿ ಅದಾಳ ಅಲ್ಲಿ, ಕಾಪಾಡೇ ಕಾಪಾಡ್ತಾಳ ನೀನು ಬೆಳತಾನ. ಏನ ಜಯ ಜಾತ್ರೆ ಪಿಯ ಹೋಗ್ತಾನ ನಂಗೆ ಕಾಣಿಸ್ತತೆ ಅವ. ಈ ಕುಡ್ಡನ ಮಗನ, ಈ ಕುಡ್ಡನ ಮಗನ, ಈ ಕುಡ್ಡನ ಮಗನ ಮದ್ವೆ ನಾವು ಮಾಡ್ಬೇಕಲ್ಲ, ಕಣ್ಣ ಇಲ್ಲದಂಗ ಹೆಣ್ಣ ಹುಡುಕ್ಬೇಕಲ್ಲ, ಕಣ್ಣ ಇಲ್ಲದಂಗ ಹೆಣ್ಣ ಹುಡುಕ್ಬೇಕಲ್ಲ. ಏ ಭೀಷ್ಮರಾಜ ರಥ ತಯಾರು ಮಾಡ್ಯಾನಲ್ಲ, ಸುತ್ತಲೂರಿನ ರಾಜರಿಗೆ ಕೇಳ್ತಾನಲ್ಲ. ಏ ಭೀಷ್ಮರಾಜ ರಥ ತಯಾರು ಮಾಡ್ಯಾನಲ್ಲ, ಸುತ್ತಲೂರಿನ ರಾಜರಿಗೆ ಕೇಳ್ತಾನಲ್ಲ. ಈ ಕುಡ್ಡ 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 ಏ ಕುಡ್ಡ, ಈ ಕುಡ್ಡನ ಮಗನ, ಈ ಕುಡ್ಡನ ಮಗನ, ಈ ಕುಡ್ಡನ ಮಗನ ಮದುವೆ ನಾವು ಮಾಡ್ಬೇಕು.
ಕಣ್ಣ ಇಲ್ಲ ಆದ್ರೂ ಅತ್ತಾಗಿತ್ತ ನೋಡ್ತೀವಲ್ಲ ಹಿಂಗ. ಏ ಕುಡ್ಡ, ಕಣ್ಣ ಇಲ್ಲದಂಗ ಹೆಣ್ಣ ಹುಡುಕ್ಬೇಕಲ್ಲ, ಕಣ್ಣ ಇಲ್ಲದಂಗ ಹೆಣ್ಣ ಹುಡುಕ್ಬೇಕಲ್ಲ. ನೋಡ, ಇಲ್ಲೊಂದು ಶರ್ತ ನಿನಗ. ಆ ಕುಡ್ಡಾಗೆ ಯಾಕೆ ಹುಟ್ಟಿದ ಧೃತರಾಷ್ಟ್ರ? ಕುಡ್ಡಾಗೆ ಯಾಕೆ ಹುಟ್ಟಿದ ಹೇಳ ನೋಡೋಣ. ಒಂದರ ಟಚ್ ಮಾಡು, ನಿನ್ನ ಮಣ್ಣಾಗಿಡ್ಲಿ. ಏನ ಒಂದರ ಟಚ್ ಮಾಡ, ನಿಂದು ಒಂದರ ಪರ್ವತ ಮೇರು ಪರ್ವತ ಅನ್ನಕ್ ಹೋಗಿ ಮನ್ ಮಹೇಂದ್ರ ಪರ್ವತ ಅಂದನಿ. ನೀ ಒಂದಕ್ಕೆ ಸ್ವಲ್ಪರ ಟಚ್ ಮಾಡಿ ನೋಡೋಣ. ಸತ್ ಹೆಣ ಕುಂತಂಗ ಕುಂದ್ರಬೇಡ, ಪ್ರಯತ್ನ ಮಾಡ ಸ್ವಲ್ಪರ. ಗಾಂಧರ ರಾಜ್ಯದ ರಾಜ ಕಾಣೋತ್ಸವಲ ಇವನ ಮಗ ನನಗ ನೋಡ್ಬೇಕಲ್ಲ. ಏ ಗಾಂಧರ ರಾಜ ಕಾಣೋತ್ಸವಲ ಇವನ ಮಗ ಇವಂಗ ನೋಡ್ಬೇಕಲ್ಲ. ಏ ಕುಡ್ಡನ ಮಗನ, ಏ ಕುಡ್ಡನ ಮಗನ, ಏ ಕುಡ್ಡನ ಮಗನ ಮದ್ವೆ ನಾವು ಮಾಡ್ಬೇಕಲ್ಲ. ಕಣ್ಣ ಇಲ್ಲದವಂಗ ಹೆಣ್ಣ ಹುಡುಕ್ಬೇಕಲ್ಲ, ಕಣ್ಣ ಇಲ್ಲದವಂಗ ಹೆಣ್ಣ ಹುಡುಕ್ಬೇಕಲ್ಲ. ನೋಡ, ಆದ್ರೂ ಎಷ್ಟು ಪತಿವ್ರತೆ ಅಂದೀಕಿ ಗಾಂಧಾರಿ. ತನ್ನ ಗಂಡ ಕುಡ್ಡದನಂತೆ ತಾನು ಅರ್ಬಿ ಕಟ್ಕೊಂತಾಳೆ ಕಣ್ಣಿಗೆ. ಏನ ಏ ನಿನ್ನ ಕಣ್ಣಿಲ್ಲ ಅಂದ್ರು ಅತ್ತಾಗಿತ್ತಾಗ ಯಾಕೆ ಹೊಳ್ಳಾಡಿ ಹಿಂಗ್ ನೋಡ್ತೀವ? ನನ್ನ ಗಂಡ ಕುಡ್ಡಂತ, ಏ ನನ್ನ ಗಂಡ ಕುಡ್ಡಂತ ಕಣ್ಣಿಗೆ ಅರಬಿ ಏಳು ಹೆಂಡತಿ ಮನಿಯಾಗ ಕಟ್ಟಾಳಲ್ಲ. ಏ ನಮ್ದೈತಿ ಕೇಳು ಧಾರವಾಡದಿಲ್ಲ, ಬೆಳಗಲ್ಲಿ ಹೆಸರಾತು ನಾಡ ಮ್ಯಾಲ. ಈ ಕುಡ್ಡನ ಮಗನ, ಏ ಕುಡ್ಡನ ಮಗನ, ಈ ಕುಡ್ಡನ ಮಗನ ಮದುವೆ ನಾವು ಮಾಡ್ಬೇಕಲ್ಲ. ಕಣ್ಣ ಇಲ್ಲದವಂಗ ಕಣ್ಣ ಹುಡುಕ್ಬೇಕಲ್ಲ, ಕಣ್ಣ ಇಲ್ಲದವಂಗ ಹೆಣ್ಣ ಹುಡುಕ್ಬೇಕಲ್ಲ.